ಹಾಯ್, ಸಿ, ನಿನ್ನೆ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ. ಅವಾಗ ಇದೊಂದು ಕ್ವಶನ್ ಕೇಳಿದ್ರು. The question ಅಂದರೆ data Chennai hyphen or whatever call, ಅದು ಏನಂತ ಗೊತ್ತಿಲ್ಲ, ಅದೇನೋ ನಂಬರ್ ಇದೆ. ಅವನೇನು ಎಕ್ಸ್ಪೆಕ್ಟ್ ಮಾಡಿದಾನೆ ಅಂದರೆ ಇದನ್ನು ಬೇರೆ ಬೇರೆ ಮಾಡು, ಅಂದರೆ ಸ್ಪ್ಲಿಟ್ ಮಾಡು ಅಂತ ಹೇಳಿದ್ದಾನೆ. ಸಿಂಪಲ್ ಆಗಿ ಹೇಳ್ಬೇಕು ಅಂತ. ಸಿ, ಅವನು ವರ್ಡಲ್ಲೇ ಹೇಳ್ಬಿಟ್ಟ ಸ್ಪ್ಲಿಟ್ ಮಾಡು ಅಂತ. So nothing much, SPLIT split ಅನ್ನೋದೊಂದು ಫಂಕ್ಷನ್ ಯೂಸ್ ಮಾಡ್ತೀನಿ. ಯಾವುದ್ರ ಮೇಲೆ? ಡೇಟಾ ಮೇಲೆ. Sorry, data dot split, SPLIT data dot split of ಯಾವುದು ಅಷ್ಟೆ. ಸೊ ಇದನ್ನು ಜಸ್ಟ್ ಅಸೈನ್ ಮಾಡ್ಕೊ ಔಟ್ಪುಟ್ ಅಂತ. ಸೊ ಫೈನಲಿ ಪ್ರಿಂಟ್ ಔಟ್ಪುಟ್. ಯಾವ ಎಲ್ಲ ಹೋಯ್ತಪ್ಪ. ಇದನ್ನು ಔಟ್ಪುಟ್ ಅಂತ ಮಾಡ್ಕೋ. OUTPUT is equal to then print ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀಡಿಲ್ಲ ಪ್ರಿಂಟ್ ಮಾಡೋದಿಲ್ಲಿ, ನಾನು ಸುಮ್ಮನೆ ರೆಫರೆನ್ಸಿಂಗ್ ಮಾಡ್ತಾನೆ. See, this is the question. ಏನಿಲ್ಲ, ಈಗ ಎರಡು ಯಾವುದಾದ್ರೂ ಕೊಡಲಿ, ಅಲ್ಲಿ ಕನ್ಸಿಡರ್ ಇದ್ರ ಬದಲೇ ನಾವು ಕ್ವಶನ್ ಮಾರ್ಕ್ ಕೊಟ್ಟಿದ್ದ ಅಂತಲೇ ಅಂದ್ಕೊಳ್ಳಿ, ಕ್ವಶನ್ ಮಾರ್ಕ್ ಕೊಟ್ಟಿದ್ದಾನೆ ಅಂತಲೇ ಅಂದ್ಕೊಳ್ಳಿ. ಜಸ್ಟ್ ಸ್ಪ್ಲಿಟ್ ಮಾಡಿ. Where is the question mark? Okay, question mark ಇದೆ, ಅದರ ಸ್ಪ್ಲಿಟ್ ಮಾಡಿ. ಸ್ಪ್ಲಿಟ್ ಮಾಡಾದ್ಮೇಲೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಇಲ್ಲಿ ಔಟ್ಪುಟ್ ಬಂದ್ಬಿಟ್ಟು ಅವನೇನಾದರೂ ಲಿಸ್ಟಲ್ಲೇ ಇಡ್ರಿ ಅಂತ ಹೇಳಿದ್ರೆ ನಿಮಗೆ ಔಟ್ಪುಟ್ ಬಂದ್ಬಿಟ್ಟು ಯಾವ ಥರ ಬರುತ್ತೆ ಅಂದರೆ ಇಲ್ಲಿ CHENNAI Chennai ಮತ್ತು 600118 ಅಂತ ಬರುತ್ತೆ. ಅವನೇನಾದ್ರೂ ಓನ್ಲಿ ನನಗೆ ಚೆನ್ನೈ ಬೇಕು ಅಂತ ಏನಾದರೂ ಕೇಳಿದ್ರೆ ಪ್ರಿಂಟ್ ಆಫ್ ಔಟ್ಪುಟ್ ಆಫ್ ಇಲ್ಲಿ 0 ಆಗಬೇಕಾಗುತ್ತೆ, ಇಂಡೆಕ್ಸ್ ವೈಸ್ ಹೋಗ್ತಾ ಇದೆ ಅದರ ಚೆನ್ನೈ. ಇಲ್ಲ ಅವನು ಪಿನ್ ಕೊಡಬೇಕು ಅಂದರೆ ಔಟ್ಪುಟ್ ಆಫ್ 1 ಅಂತ ಹೋಗುತ್ತೆ. Yeah, that's all. Bye.